ऐरों की ना गैरों के,
भीम आर्मी शेरों की,
ऐरों की ना गैरों के,
भीम आर्मी शेरों की।
जय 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 भीम,
जय भीम, जय भीम,
जय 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 भीम,
जय भीम, जय भीम।
राकेश किशोर मुर्दाबाद,
मुर्दाबाद, मुर्दाबाद।
राकेश किशोर मुर्दाबाद,
मुर्दाबाद, मुर्दाबाद।
ಮನುವಾದಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಮನುವಾದಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಬನ್ನಿ ಸರ್. ಇಂದಿನ ಮುಖ್ಯ ಉದ್ದೇಶ ಭಾರತ ದೇಶದ ಅತ್ಯುನ್ನತ ಸ್ಥಾನ ಸುಪ್ರೀಂ ಕೋರ್ಟಿನ ಒಂದು ಜಸ್ಟಿಸ್ ಬಿ ಆರ್ ಗವಾಯಿ ಅವರ ಮೇಲೆ ಒಂದು ಕೋಮುವಾದಿ, ಮನುವಾದಿ, ಭಯೋತ್ಪಾದಕ ಅಂತ ರಾಕೇಶ್ ಕಿಶೋರ್ ಎಂಬ ನಾಯಕ್ ಅವನು ಒಂದು ಕೋರ್ಟಿನ ಒಂದು ಪ್ರಾಕ್ಟೀಸಿನ ಸಂದರ್ಭ ಗಂಟೆಗೆ ಆ ಸುಪ್ರೀಂ ಕೋರ್ಟಿನ ನ್ಯಾಯಾಲಯದ ಹಾಲಿನ ಸಂಖ್ಯೆ ಒಂದರಲ್ಲಿ ಸಿ ಜೆ ಆರ್ ಗವಾಯಿ ಅವರ ಮೇಲೆ ರಾಕೇಶ್ ಕಿಶೋರ್ ಎಂಬ ವಕೀಲರು ನಿ- ನಿರ್ದಿಷ್ಟವಾಗಿ ಶೂ ಅನ್ನು ಎಸೆಯುವ ಪ್ರಯತ್ನಿಸಿದ್ದಾರೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಹಾಗೂ ವರದಿಗಳಾಗಿವೆ. ಮುಖ್ಯ ಮಾನ್ಯ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳಾದ ಸನ್ಮಾನ್ಯ ಶ್ರೀ ಬಿ ಆರ್ ಗವಾಯಿ ಅವರ ಮೇಲೆ ನಡೆದ ಶೂ ಎಸೆದ ಅಕ್ಷಮ ಅಪರಾಧ ಘಟನೆಯನ್ನು ಭೀಮ್ ಆರ್ಮಿ ಭಾರತ ಏಕತಾ ಮಿಷನ್ ತೀವ್ರವಾಗಿ ಖಂಡಿಸುತ್ತದೆ. ದೇಶದ ಪ್ರಜೆಗಳ ಮೇಲೆ ಶೋಷಣೆ, ದೌರ್ಜನ್ಯ ನಡೆದ ನ್ಯಾಯಕ್ಕಾಗಿ ಕಾನೂನಿನ ಮೆ- ಮೊರೆ ಹೋಗುತ್ತಾರೆ. ಆ ಜಿಲ್ಲಾ ಕೋರ್ಟ್, ಹೈಕೋರ್ಟ್, ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಮುಂದೆ ನ್ಯಾಯ ಬೇಡಿ ನಿಲ್ಲುತ್ತಾರೆ. ಆದರೆ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರ ಮೇಲೆಯೇ ಶೋಷಣೆ, ದೌರ್ಜನ್ಯ ನಡೆದರೆ ಇನ್ನು ಯಾವುದಕ್ಕೆ ಶಕ್ತಿವಿಲ್ಲದೆ ದೇಶದ ದಲಿತರು ಪಾಡು ಹ- ಹೇಗಿರಬೇಕು ತಾವುಗಳು ಪರಿಶೀಲಿಸಬೇಕು. ಇದು ಕೇವಲ ಒಬ್ಬ ವ್ಯಕ್ತಿಯ ಮೇಲೆ ಮಾಡಿದ ಅವಮಾನವಲ್ಲ, ನಮ್ಮ ಸಂವಿಧಾನದ ವ್ಯವಸ್ಥೆ ಹಾಗೂ ಭಾರತದ ನ್ಯಾಯಾಂಗ ವ್ಯವಸ್ಥೆಯನ್ನೇ ಅವಹೇಳನ ಮಾಡಿದ ಕೃತ್ಯ. ನ್ಯಾಯಾಲಯ ಎಂದರೆ ನ್ಯಾಯ, ಶಿಸ್ತು ಮತ್ತು ಸಂವಿಧಾನ ಬದ್ಧತೆ ಸಂಕೇತ ಎಂಬುದನ್ನು ಯಾವತ್ತೂ ದೇಶದ ಪ್ರತಿಯೊಬ್ಬ ಪ್ರಜೆ ಪ್ರಜೆಯು ಮರೆಯಬಾರದು. ಆದರೆ ಮಾತಿನ ಮೂಲಕ ಅಸಮಾಧಾನ ವ್ಯಕ್ತಪಡಿಸಿದ ಹಕ್ಕು ಎಲ್ಲರಿಗೂ ಇದೆ. ಆದರೆ ಹಿಂಸಾಚಾರ ಮತ್ತು ಅವಾಚ್ಯ ವರ್ತನೆ ಪ್ರಜಾಪ್ರಭುತ್ವದ ಅವಕಾಶಗಳಿಲ್ಲ. ಆದ ಆದರೂ ಕೂಡ ಕಾನೂನು ಅರಿತ ಒಬ್ಬ ವಕೀಲನಿಂದ ಈ ಕೃತ್ಯ ಎಸಗಿದ್ದರಿಂದ ದಲಿತರ ಏಳಿಗೆಯನ್ನು ದೇಶದ ಅಹಿಂಸದ ಸಹಿಸದ ಮನುವಾದಿಗಳು ಜೀವಿತವಾಗಿದ್ದಾರೆ ಎಂದು ತೋರುತ್ತದೆ. ಈ ಘಟನೆಯನ್ನು ನೋಡಿದರೆ ದೇಶದ ತಲೆ ತಗ್ಗಿಸುವಂಥ ಘಟನೆಯಾಗಿದೆ. ಆದ ಕಾರಣದಿಂದ ದೇಶದ ಸರ್ವೋಚ್ಚ ನ್ಯಾಯಾಲಯದ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾದ ಸನ್ಮಾನ್ಯ ಶ್ರೀ ಬಿ ಆರ್ ಗವಾಯಿ ಅವರ ಮೇಲೆ ಶೂ ಎಸೆಯಲು ಯತ್ನಿಸಿದ ವಕೀಲನ ವಿರುದ್ಧ ತಕ್ಷಣವೇ ಸೂಕ್ತ ಕಾನೂನು ಕಠಿಣ ಕ್ರಮ ಕೈಗೊಂಡು ಅವನಿಗೆ ಗಲ್ಲು ಶಿಕ್ಷೆ ಗುರಿಪಡಿಸಬೇಕೆಂದು ಭೀಮ್ ಆರ್ಮಿ ಭಾರತ ಮಿಷನ್ ಬೀದರ್ ಜಿಲ್ಲಾ ವತಿಯಿಂದ ಎಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಲಾಗುವುದು.
ನೀವು ಮೀಡಿಯಾದಕ್ಕಿಂತ ನಿಮ್ಮ ಮುಂದೆ ನೀವು
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ಭಾರತೀಯ ಸಂವಿಧಾನಕ್ಕೆ ಭಾರತೀಯ ಸಂವಿಧಾನಕ್ಕೆ ಭಾರತೀಯ ಸಂವಿಧಾನಕ್ಕೆ
ಜಯವಾಗಲಿ. ಜಯವಾಗಲಿ. ಜಯವಾಗಲಿ.